ರಿಲೀಸ್ ಟೈಮ್ ಬರುವಾಗ ನಿರ್ದೇಶಕರನ್ನ ಯಾಕೆ ದೂರ ಅಂತ ಸರ್ ಅದು ಈಗ ಪ್ರೆಸೆಂಟ್ಲಿ ಕೋರ್ಟ್ ಅಲ್ಲಿ ಯಾರು ಇಟ್ಟಿದ್ದಾರೆ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ ಬಂದ್ಮೇಲೆ ಅವ್ರನ್ನ ನೋಡಿಲ್ಲ ಫೋನ್ ಮಾಡಿದೆ ನಾನು ಅರ್ಜುನ್ ಅವರಿಗೆ ನಮಗೆ ಈ ಇನ್ಫಾರ್ಮೇಷನ್ ಇಲ್ಲ ಅಂದ್ರೂ ಒಬ್ಬ ನಿರ್ದೇಶಕನ ಪರಿಸ್ಥಿತಿ ಈ ತರ ಅದು ಹೇಗೆ ಅಂತ ಏನು ಅಂತ ತಿಳ್ಕೊಂಡ್ಮೇಲೆ ಅದು ಡಿಸೈಡ್ ಆಗಿದೆ ಅದೇನಾಗಿದೆ ಅಲ್ಲ ಅದ ಅದು ಈ ದೂರಸರ್ಜೆ ಅವ್ರು ಮನಸ್ಸು ಮಾಡಿದ್ರೆ ಆಗ್ತಿದ್ರೆ ಹಿಂದೆ ಸಿನಿಮಾನ ಕೂಡ ಅವ್ರ ಜೊತೆ ಕೆಲಸ ಮಾಡಿದ್ದಾರೆ ಅವ್ರು ಕೂಡ ಅವ್ರನ್ನ ಅವಾಯ್ಡ್ ಮಾಡ್ತಾರೆ ಅನ್ನೋ ಇದು ನೆರವಿನ ಸಂಗತಿ ಅನ್ಸುತ್ತೆ ಒಂದ್ ನಿಮಿಷ ಸರ್ಮ ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಏನು ಗೊತ್ತು ಕಾಣಿಸ್ತಾ ಇದೆ ಇಲ್ಲ ಇಲ್ಲ ನೀವು ಅಸ್ಯೂಮ್ ನಾನು ಅವಾಯ್ಡ್ ಮಾಡ್ತಾ ಇಲ್ಲ ಅದು ಅವರು ಇವ್ರದ್ದು ಪ್ರಾಬ್ಲಮ್ ಸೊ ಅವರೇ ಮಾತಾಡಿಕೊಂಡ್ರೆ ತುಂಬಾ ಇದು ತುಂಬ ಸೂಕ್ಷ್ಮವಾದ ವಿಚಾರ ಆಗಿರೋದ್ರಿಂದ ಇದು ಡೈರೆಕ್ಟರ್ ಪ್ರೊಡ್ಯೂಸರ್ದು ಮುಂಚೆ ನಾವು ಪ್ರಾಬ್ಲಮ್ ಆಗಿರೋದ್ರಿಂದ ನಿಮ್ಮೆಲ್ರಿಗೂ ಗೊತ್ತಿರೋದೆ ಇದೇನು ಸರ್ಪ್ರೈಸಿಂಗ್ ಏನಲ್ಲ ಸೊ ಇದು ಇವಾಗ ಕೋರ್ಟ್ವರೆಗೂ ಹೋಗಿದೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿದೆ ವಿಷಯ ಸೊ ಇದನ್ನ ಹೋಗಿದೆ ಸೊ ಚೇಂಬರ್ ಅಲ್ಲೇ ಅದು ಇವಾಗ ಕೋರ್ಟ್ಗೆ ಹೋಗಿದೆ ಅಲ್ವಾ ಸೊ ಚೇಂಬರ್ಗಿಂತ ದೊಡ್ಡವನ ಸರ್ ನಾನು ಚೇಂಬರ್ ಅಂದ್ರೆ ಇಟ್ ಇಸ್ ಅ ಮದರ್ ಬೋರ್ಡ್ ಅಲ್ವಾ ಅಲ್ಲೇ ಬಗೆಹಾರಲ್ಲಿ ಅಂದರೆ ಸೊ ನಾನು ಅದಕ್ಕಿಂತ ದೊಡ್ಡವನಲ್ಲ ಸರ್ ಸೊ ಇವಾಗ ಪ್ರೊಡ್ಯೂಸರ್ ಮಾತಾಡೋದ್ರೆ ಚೆನ್ನಾಗಿದೆ ಒಂದು ಮಧ್ಯಂತರ ಅರ್ಜಿ ಹಾಕಿದ್ರು ಅದು ನೆನೆ ಆಗಿದೆ ಸೊ ನಿಮ್ಮ ಗಮನಕ್ಕೆ ಇರಲಿ ಬಹುಶಃ ಮಧ್ಯಂತರ ಅರ್ಜಿ ಅಂದರೆ ನಿಮಗೆಲ್ಲಾರಿಗೂ ಅದರ ಅರ್ಥ ಗೊತ್ತಿದೆ ಸೊ ಅವ್ರದ್ದೇ ಸಿನಿಮಾ ಬೆವರು ಮತ್ತೆ ರಕ್ತ ಹರಿಸಿರೋರು ಸಿನಿಮಾನ ಮಧ್ಯಂತರ ಅರ್ಜಿ ಹಾಕ್ತಾರೆ ಅಂದರೆ ಯು ಕ್ಯಾನ್ ಯು ಯರ್ ಸೆಲ್ಫ್ ಅನಲಿಸ್ ಸರ್ ಅದರದ ಅರ್ಥ ಏನು ಸರ್ ಅದೇ ಈಗ ಈ ಇದೆ ಸರ್ ಇದೀಗ ನಾನು ಓಪನ್ ಪ್ಲಾಟ್ಫಾರ್ಮ್ ಅಲ್ಲಿ ಡಿಸ್ಕಸ್ ಮಾಡೋಂಥ ವಿಷಯ ಅಲ್ಲ ಟೈಮ್ ಬಂದಾಗ ಹನ್ನೆರಡನೇ ತಾರೀಕು ಮಾತಾಡ್ತೀನಿ ಮೇಡಮ್ ನಾನು ಅಲ್ಲ ಅದೇ ಈಗ ಈಗ ನಿಮಗೆ ಒಂದು ಡಾಕ್ಯುಮೆಂಟು ಆಗ್ರಿ ಇದೆ ಅದನ್ನು ನೋಡ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ ಬಹುಶಃ ಈ ವೇದಿಕೆ ನಾವು ಒಂದು ಸಂತೋಷದಿಂದ ಒಂದು ಸಿನಿಮಾ ಮಾಡಿದ್ರೆ ಜನಕ್ಕೆ ಮುಟ್ಟಿಸ್ಬೇಕು ಅನ್ನೋದು ನಿಟ್ಟಿನಲ್ಲಿ ಇವಾಗ ಇಷ್ಟು ಜನ ಗೊತ್ತಿದ್ದೀವಿ ಅಂದರೆ ಅವಾಗ ಇಷ್ಟು ಜನಕ್ಕೆ ಸಿನಿಮಾ ಮೇಲೆ ಒಂದು ಕಾಳಜಿ ಅಲ್ವಾ ಸೊ ಇದೇ ಕಾಳಜಿ ಉಡ್ಸ್ಕೊಂಡು ಹೋಗ್ಬಿಟ್ಟಿದ್ದರೆ ಯಾರು ಯಾರಿಗೂ ಕಿತ್ಕೊಳಕ್ಕಾಗಲ್ಲ ಯಾರು ಇದು ನನ್ನ ಅನಿಸಿಕೆ ಸೊ ಇದು ದಯವಿಟ್ಟು ನೀವು ಲೆಟ್ ಬಿ ಪಾಸಿಟಿವ್ ಸಿನಿಮಾ ಬಗ್ಗೆ ಪಾಸಿಟಿವ್ ಸರ್ ಈಗ ಈಗ ನೀವು ಏನ್ ಪ್ರಶ್ನೆ ಕೇಳ್ತಾ ಇದ್ದೀರಾ ಅದು ಇವಾಗ ನಿನ್ನೆಗೆ ನಾನು ಉತ್ತರ ಕೊಟ್ಟೆ ಅಲ್ವಾ ಆ ಥರದೇನು ಇಲ್ಲ ಇಲ್ಲ ಇವಾಗ ನಾವು ಮಾಡ್ಕೊಂಡಾಗ ಬರ್ತಾ ಇದೀವಲ್ವಾ ಎಲ್ಲ ಟೆಕ್ನಿಷಿಯನ್ಸ್ ನೋಡಿ ಎಸ್ ಸರ್ ಇದ್ದಾರೆ ಹಾಗೆ ಸಿ ಜಿ ಸೂಪರ್ವೈಸರ್ಸ್ ಇದ್ದಾರೆ ಅವರೆಲ್ಲರೂ ತುಂಬಾ ಚೆನ್ನಾಗಿ ಏನಿಲ್ಲ ಸರ್ ಅದೇ ಆ ಥರದ್ದೇ ಬಂದಿದೆ ಏನಿಲ್ಲ ಸರ್ ಕಂಪ್ಲೀಟ್ ಆಗಿದೆ ಸೆನ್ಸಾರ್ ನೋಡೋದಲ್ಲ ಸರ್ ಇಲ್ಲ ಇಲ್ಲ ನಾವು ಸೆನ್ಸಾರ್ ತೋರಿಸಿರೋದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮೇಡಮ್ ಅವ್ರನ್ನೇ ಕೇಳಿ ಮೇಡಮ್ ನಾನು ನಿಮ್ಗೆ ಕೇಳ್ತಾ ಇರೋದು ನಿಮ್ ಪ್ರಶ್ನೆಗೆ ನನ್ ಕೇಳೋ ಬದಲು ಅವ್ರನ್ನೊಂದ್ಸಲಿ ಕೇಳ್ಬೋದಲ್ಲ ಅಂತ ಅಷ್ಟೇ ಹ್ಮ್ ಸೋ ಸಿಚುಯೇಷನ್ಸ್ ಪ್ರತಿ ಒಂದು ಅನ್ ಫಾರ್ಸೀನ್ ಇನ್ಸಿಡೆಂಟ್ಸ್ ಯಾರ್ಕೋ ಔಟ್ ಆಫ್ ಸಡನ್ ಆಗಿ ಏನೇ ಬಂದ್ರೂನು ಎದುರಿಸ್ಕೊಂಡು ಹೋಗ್ಬೇಕಾಗುತ್ತೆ ಸೊ ಆ ಸಿಚುಯೇಷನ್ಸ್ ಇಂದ ಕೆಲವು ಚೇಂಜ್ ಆಗಬಹುದು ಅಕಮೆಂಟ್ ಅಲ್ಲ ತುಮರಿ ಇತ್ತು ನ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ ಅವಾಗ ಅಮೇರಿಕಾನಲ್ಲಿ ಅವಾಗ ಕೋವಿಡ್ ಸಂದರ್ಭ ನಾವು ಯಾರು ಅದಕ್ಕೆ ನಿಮಗೆ ಪರ್ಮಿಷನ್ ಸಿಗ್ಲಿಲ್ಲ ಸೊ ಹಾಗಾಗಿ ನಾವು ಇನ್ನೊಂದು ಕತೆ ಧ್ರುವ ಸರ್ ಓಕೆ ಮಾಡಿದ್ದು ಅರ್ಜುನ್ ಸರ್ ಮಾಡಬೇಕು ಅಂತಿದ್ದ ಕತೆ ಅದು ಸೊ ನನಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಅದನ್ನು ತಗೊಂಡು ಮಾಡಿ ಮೂರ್ತಿ ಅವರು ನಿಮಿಷ ಎಂಟು ಸಿನಿಮಾದಲ್ಲಿ ನನಗೆ ಏನು ಆ ಥರ ಸಮಸ್ಯೆ ಆಗಿಲ್ಲ ಅಲ್ವಾ ಅದಕ್ಕೆ ಏನು ಹೇಳಿಲ್ಲ ಅಲ್ವಾ ಯಾವ ಥರ ಹೇಳ್ತಿದ್ದೆ ಅಂತಂದ್ರೆ ಅಂಥದ್ದು ಯಾವ ಘಟನೆಯೂ ನನ್ನ ಇದರಲ್ಲಿ ಸಿನಿಮಾದಲ್ಲಿ ಯಾವತ್ತು ನಡೆದಿಲ್ಲ ಈಗಲೂ ಇದೆ ನೆರವಂತಿಕೆ ಇದು ನೆರವಂತಿಕೆಯಲ್ಲಿದ್ದೀನಿ ನಾನು ಆಯ್ತಾ ಸರ್ ಸುದೀಪ್ ಸರ್ ಸಿನಿಮಾನ ಮಾಡಿದ್ದಾರೆ ಸರ್ ಕ್ರೆಡಿಟ್ ಅಂದ್ರೆ ಏನ್ ಮೇಡಮ್ ನೋಡಿ ಯಾವ ಸಾಂಗ್ ರಿಲೀಸ್ ಯಾವ ಕ್ರೆಡಿಟ್ ಮೇಡಮ್ ಯಾರು ನನ್ನ ಹೆಸರು ಹಾಕೊಂಡಿದ್ದೀನಿ ಮೇಡಮ್ ಏನ್ ಮೇಡಮ್ ಅಲ್ಲ ಅದಕ್ಕೆ ಕ್ಯಾರಿ ಮೇಡಮ್ ಅವ್ರ ಹೆಸರು ನಾನ್ಕ್ಷ್ಮಾ ಇರಲಿ ಇಲ್ಲಿ ಏನ್ ನಡೀತಿದೆ ಡಿಸ್ಕಶನ್ ಮಾತಾಡ್ತಿದ್ದೀವಿ ಅಂತ ಅನ್ನಿಸ್ತಾ ಇದೆ ಏನೋ ಮನಸ್ತಾಪಗಳು ನಮ್ಗೆಲ್ರಿಗೂ ಗೊತ್ತಿರಂಗೆ ಐ ತಿಂಕ್ ನಾನು ಅನ್ಕೊಂತೀನಿ ಇದು ಕನ್ನಡದ ಮೊದಲ ಹೈ ಬಜೆಟ್ ಸಿನಿಮಾ ಅಂತ ಅನ್ಕೊಂತೀನಿ ಸರ್ ಇದಕ್ಕಿಂತ ಮುಂಚೆ ಇಷ್ಟು ಬಜೆಟ್ ನಮ್ಗೆ ಕನ್ನಡದಲ್ಲ ಸೊ ಹಂಗಾಗಿ ಇಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ಆಚೆ ಬರ್ತಾ ಇದೆ ಏನ ಒಂದ್ ಯಾವ್ದೋ ಒಂದ್ ಸಣ್ಣದ ನೆಗೆಟಿವ್ ಆಚೆ ಹೋದ್ರು ತುಂಬಾ ದೊಡ್ಡ ಉಳಿತಾ ಬಿಡುತ್ತೆ ಸೊ ಒಂದು ಪ್ರೊಡ್ಯೂಸರ್ ಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಅಂದ್ರೆ ನಮಗೂ ಒಂದು ಹೆಮ್ಮೆ ಒಂದು ಕನ್ನಡ ಸಿನಿಮಾದಲ್ಲಿ ಇದೊಂದು ಬಂದಿದೆ ಅಂತ ಸೊ ಸಣ್ಣ ಪುಟ್ಟ ಏನೇ ಇದ್ದೇ ಇರುತ್ತೆ ಮನಸ್ತಾಪಗಳು ಅದನ್ನೆಲ್ಲ ಬಿಟ್ಟು ಇವತ್ತು ನಾವು ಸಿನಿಮಾ ಏನೇನ್ ಪ್ರೋಗ್ರಾಮ್ ಮಾಡ್ತಾ ಇದೀವಿ ಯಾವತ್ತು ರಿಲೀಸು ಅನ್ನೋದನ್ನ ಅನ್ನೋದಕ್ಕೆ ಇವೆಂಟ್ ನಾವು ಮಾಡ್ತಾ ಇದೀವಿ ಸೊ ಆದಷ್ಟು ದಯವಿಟ್ಟು ಎಲ್ರು ನಿಮ್ ಕಡೆಯಿಂದನು ಸಪೋರ್ಟ್